ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದ ನೀರನ್ನು ಹುಬ್ಬಳ್ಳಿ ಧಾರವಾಡದ ಕೈಗಾರಿಕಾ ಕ್ಷೇತ್ರಕ್ಕೆ ಒದಗಿಸದಂತೆ ಮತ್ತು ಕಾಮಗಾರಿಯನ್ನ ಹದಿನೈದು ದಿನದೊಳಗೆ ಸ್ಥಗಿತಗೊಳಿಸಬೇಕೆಂದು ಒತ್ತಾಯಿಸಿ ಇಂದು ಬೆಳಗಾವಿಯಲ್ಲಿ ಬೆಳಗಾವಿ ವಿವಿಧ ಸಂಘಟನೆಗಳು ನಮ್ಮ ನೀರು ನಮ್ಮ ಹಕ್ಕು ಪ್ರತಿಭಟನೆಯನ್ನ ನಡೆಸಿದವು. ನಗರದ ರಾಣಿ ಚೆನ್ನಮ್ಮ ವೃತ್ತದಿಂದ ಪ್ರತಿಭಟನಾ ರ್ಯಾಲಿಯನ್ನ ಆರಂಭಿಸಿ ಪ್ರಾದೇಶಿಕ ಆಯುಕ್ತರಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಲಸಂಪನ್ಮೂಲ ಇಲಾಖೆಯ ಹಿರಿಯ ಅಭಿಯಂತರರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಬೆಳಗಾವಿ ಮಹಾನಗರದ ಜನಸಂಖ್ಯೆ ವೇಗವಾಗಿ ಬೆಳೆಯುತ್ತಿದೆ. ಇಲ್ಲಿ ಹಿಡಕಲ್ ಜಲಾಶಯದ ನೀರಿನ ಅವಶ್ಯಕತೆ ಅತಿಯಾಗಿದೆ. ಸದ್ಯ ನವಿಲು ತೀರ್ಥ ಜಲಾಶಯದಿಂದ ಹುಬ್ಬಳ್ಳಿ ಧಾರವಾಡಕ್ಕೆ ನೀರು ಪೂರೈಸುತ್ತಿರುವ ಬೆಳಗಾವಿ ಜಿಲ್ಲೆಯ ಹಿಡಕಲ್ ಜಲಾಶಯದ ನೀರನ್ನ ಪೂರೈಸುತ್ತಿರುವುದು ಎಷ್ಟು ಸೂಕ್ತ? ಕಾಮಗಾರಿಯನ್ನ ಮೊಟಕುಗೊಳಿಸುವವರೆಗೂ ನಮ್ಮ ಹೋರಾಟ ನಿರಂತರವಾಗಲಿದೆ. ನಾವು ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನ ಖಂಡಿಸುತ್ತಿಲ್ಲ, ಆದರೆ ಅಭಿವೃದ್ಧಿಗೆ ಸರಿಯಾದ ಜನಸಂಪನ್ಮೂಲವನ್ನು ಆದರೆ ಅಭಿವೃದ್ಧಿಗೆ ಸರಿಯಾದ ಜಲಸಂಪನ್ಮೂಲವನ್ನ ಬಳಸಬೇಕು. ಇದು ಸಾಮಾನ್ಯ ಜನರ ಹಕ್ಕಾಗಿದೆ. ಪ್ರಾದೇಶಿಕ ಆಯುಕ್ತರು ಮತ್ತು ಜಿಲ್ಲಾಧಿಕಾರಿಗಳು ಈ ಕುರಿತು ಗಂಭೀರವಾಗಿ ಚಿಂತಿಸಬೇಕು. ಜನಪ್ರತಿನಿಧಿಗಳನ್ನ ಕರೆದು ಆಲೋಚನೆ ಮಾಡಬೇಕು ಎಂದು ಮಾಜಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಶಿಕಾಂತ್ ನಾಯಿಕ್ ತಿಳಿಸಿದರು. ಇನ್ನು ಸಮಾಜ ಸೇವಕ ಸುಜಿತ್ ಮುಳಗುಂದ ಅವರು ರೈತರಿಗೆ ತಿಳಿಯದಂತೆ ಭೂಮಿಯ ಆಳದಲ್ಲಿ ಪೈಪ್ಲೈನ್ ಅಳವಡಿಸುವ ಕಾರ್ಯವನ್ನ ಮಾಡಲಾಗ್ತಿದೆ. ಆದರೆ ಯಾವುದೇ ಟೆಂಡರ್ ಅಥವಾ ಅನುಮತಿ ಇಲ್ಲದೆ ಕಾಮಗಾರಿಯನ್ನ ಕೈಗೊಂಡಿರುವುದು ದುರ್ದೈವದ ಸಂಗತಿ. ಭವಿಷ್ಯದಲ್ಲಿ ಬೆಳಗಾವಿಯಷ್ಟೇ ಅಲ್ಲದೆ ಬಾಗಲಕೋಟೆ ಮತ್ತು ವಿಜಯಪುರ ಜಿಲ್ಲೆಗೂ ಜಲಸಂಕಷ್ಟ ಎದುರಾಗಲಿದೆ. ಹುಬ್ಬಳ್ಳಿ ಧಾರವಾಡದ ಕೈಗಾರಿಕೆಗಳಿಗಾಗಿ ಪರ್ಯಾಯವಾಗಿ ಕಪ್ಪತ್ಗುಡ್ಡದಲ್ಲಿ ಚೆಕ್ ಡ್ಯಾಂ ನಿರ್ಮಿಸಿ ಜಲಸಂಪನ್ಮೂಲವನ್ನ ಬಳಸಬಹುದು. ಆದರೆ ಅದನ್ನ ಮಾಡದೆ ಹಿಡಕಲ್ ಡ್ಯಾಂ ನೀರನ್ನ ಬಳಸಲು ಮುಂದಾಗಿದ್ದಾರೆ. ಕೈಗಾರಿಕಾ ವಲಯಗಳನ್ನ ಮಾಡುವುದಾದ್ರೆ ಬೆಳಗಾವಿಯಲ್ಲೇ ಮಾಡಬೇಕು. ಇನ್ನು ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ರಮಾಕಾಂತ್ ಕೊಂಡೋಸ್ಕರ್ ಅವರು ಮೊದಲೇ ಬೆಳಗಾವಿ ಜಿಲ್ಲೆಯಲ್ಲಿ ನೀರಿನ ಸಮಸ್ಯೆ ಇದೆ. ಇಲ್ಲಿನ ಕೈಗಾರಿಕೆಗಳಿಗೆ ನೀರಿನ ಅಭಾವ ಉಂಟಾಗುತ್ತಿರುವುದು, ಹುಬ್ಬಳ್ಳಿ ಧಾರವಾಡ ಕೈಗಾರಿಕೆಗಳಿಗೆ ನೀರನ್ನು ತೆಗೆದುಕೊಂಡು ಹೋಗುವುದು ತರವಲ್ಲ. ಇಲ್ಲಿನ ಜನಪ್ರತಿನಿಧಿಗಳು ಇಲ್ಲಿನ ಜನರ ಹಕ್ಕಾದ ನೀರನ್ನ ಕಾಪಾಡುವ ಕೆಲಸವನ್ನ ಮಾಡಬೇಕೆಂದರು. ಈ ವೇಳೆ ಎನ್ ಬಿ ನಿರ್ವಾಣಿ, ಸಿದ್ದಗೌಡ ಮೋದಗಿ, ಮಹಾದೇವ್ ತಳವಾರ್, ಅಶೋಕ್ ಬೆಂಡಗಿರಿ, ಮಹಂತೇಶ್ ಗುಡಸ್, ಸೂರ್ಯಕಾಂತ್ ಭಾವಿ, ರಾಜ್ಕುಮಾರ್ ಟೋಪನ್ನವರ್, ಸುರೇಶ್ ಉರ್ಬಿನಹಟ್ಟಿ, ಪ್ರೇಮ್ ಚೌ, ದೀಪಕ್ ಗೊಡಗನಟ್ಟಿ ಸೇರಿದಂತೆ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು.
ಇಡೀ ಕೃಷ್ಣಾ ಬೇಸಿನಲ್ಲಿ ಒಂಬೈನೂರ ಇಪ್ಪತ್ತೇಳು ಟಿ ಎಂ ಸಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಅವರು ಮೀಸಲಾತಿ ಮಾಡಿದ್ದಾರೆ. ಅದರ ಪೈಕಿ ಒಟ್ಟು ಸೇರಿ ಎಂಬತ್ತೇಳು ಪಾಯಿಂಟ್ ಏಳು ಟಿ ಎಂ ಸಿ ಕೈಗಾರಿಕಾ ಪರ್ಪಸಸ್ಗೋಸ್ಕರ ಇಡೀ ಕೃಷ್ಣಾ ಬೇಸಿನಲ್ಲಿ ಎಲ್ಲ ಕಡೆನೂ ಅವರು ಯೂಸ್ ಮಾಡಬಹುದಂತ ಹೇಳಿ ಮಾಡಿದ್ದಾರೆ. ಅದರಲ್ಲಿ ಸಬ್ ಬೇಸಿನ್ಗಳು ಸುಮಾರು ಬರುತ್ತೆ. ಮಾರ್ಕಂಡೇಯ ಒಂದು ಸಬ್ ಬೇಸಿನ್ ಇರ್ಬೋದು, ಹಿರಣ್ಯಕೇಶಿ ಬೇರೆ ಸಬ್ ಬೇಸಿನ್ ಇರ್ಬೋದು, ಘಟಪ್ರಭಾ ಒನ್ ಟೂ ತ್ರೀ ಅಂತ ಸೇರಿ ಒಂದು ಸಬ್ ಬೇಸಿನ್ ಇದೆ. ಈ ಸಬ್ ಬೇಸಿನ್ಗಳಲ್ಲಿ ಕೃಷಿ ಚಟುವಟಿಕೆಗಳಿಗೆ ಇರಿಗೇಷನ್ಗೋಸ್ಕರ ಎಂಬತ್ತು ಒಂದು ಪಾಯಿಂಟ್ ಎಂಟು ಟಿ ಎಂ ಸಿ ವಿಡ್ರಾವಲ್ ಅಂತ ಅವರು ಇಟ್ಕೊಂಡಿದ್ದಾರೆ. ನಮ್ದು ಕೆಪಾಸಿಟಿ ಎಷ್ಟಿದೆ? ಅದು ಬರೇ ಡ್ಯಾಮ್ ಕೆಪಾಸಿಟಿ. ಇಡೀ ರಿವರ್ ಬೇಸಿನಲ್ಲಿ ಇರುವಂತ ನೀರು ಪೈಕಿ ನಾನು ಈಗ ತಮಗೆ ಹೇಳ್ತಾ ಇದ್ದೀನಿ, ಎಂಬತ್ತು ಒಂದು ಪಾಯಿಂಟ್ ಎಂಟು ಟಿ ಎಂ ಸಿ ಇರಿಗೇಷನ್ಗೋಸ್ಕರ ಅವರು ಮೀಸಲಾತಿ ಇಟ್ಟಿದ್ದಾರೆ. ಯಾರು? ಟ್ರಿಬ್ಯುನಲ್ ಅವರು ಇಟ್ಟಿದ್ದಾರೆ. ಅದಲ್ಲದೆ ಕುಡಿಲಿಕ್ಕೆ ನೀರು ಅಂತ ಹೇಳಿ ಝೀರೋ ಪಾಯಿಂಟ್ ತ್ರೀ ನೈನ್ ಅಂದ್ರೆ ಝೀರೋ ಪಾಯಿಂಟ್ ಫೋರ್ ಅಂದಾಜು ಟಿ ಎಂ ಸಿ ಅನ್ನು ಅವರು ಕುಡಿಲಿಕ್ಕೆ ನೀರುಗೋಸ್ಕರ ಅವರು ಇಟ್ಕೊಂಡಿದ್ದಾರೆ. ಅದಲ್ಲದೆ ಟೋಟಲ್ ಇಂಡಸ್ಟ್ರಿಯಲ್ ಪರ್ಪಸಸ್ಗೆ ಇಡೀ ರಿವರ್ ಬೇಸಿನಲ್ಲಿ point one T M C allocation ಅಂತ ಇಟ್ಟಿದ್ದಾರೆ. ಈ ಅಲೋಕೇಶನ್ ವರ್ಸಸ್ ವಿತ್ಡ್ರಾವಲ್ದು ಅವರೊಂದು ಫಾರ್ಮುಲಾ ಕೊಟ್ಟಿದ್ದಾರೆ. ಇದನ್ನು ನಾವು ಸ್ಟಡಿ ಮಾಡಿದೀವಿ. ಫಾರ್ಮುಲಾ ಏನ್ ಹೇಳುತ್ತೆ ಅಂದ್ರೆ zero point one into hundred by two point five ಒಂದು ಫ್ಯಾಕ್ಟರ್ ಇಟ್ಟಿದ್ದಾರೆ. ಇಷ್ಟು ನೀವು ವರ್ಷದಲ್ಲಿ ವಿಡ್ರಾ ಮಾಡಬಹುದು. ಇದನ್ನು ನಾವು ಎಲ್ಲ ನೋಡಿದೀವಿ ಅಂದ್ರೆ ನಮ್ಮ ಘಟಪ್ರಭಾ ಒಂದು, ಎರಡು, ಮೂರು ಸಬ್ ಬೇಸಿನಲ್ಲಿ ನಾಲ್ಕು ಟಿ ಎಂ ಸಿ ವಾಟರ್ ಅನ್ನು ಇಡೀ ಕೈಗಾರಿಕಾ ಆ, ಚಟುವಟಿಕೆಗೋಸ್ಕರ ಅವರು ವಿಡ್ರಾ ಮಾಡಬಹುದು. ಇದು ಆರ್ಡರ್ ಅಲ್ಲಿ ಸ್ಪಷ್ಟವಾಗಿದೆ. ಆ, ನಾವು ವೇಟ್ ಮಾಡ್ತಾ ಇದ್ದೀವಿ, ಏನಾದ್ರೂ ಅವರಿಗೆ ಪರ್ಮಿಷನ್ ಇದೆಯಾ ಇಲ್ಲ ವಗೇರ ವಗೇರ ಅಂತ ಹೇಳಿ. ಮೊನ್ನೆ ತಾನೇ ನಾವು ಮೀಟಿಂಗ್ ಮಾಡಿದೀವಿ. ನಿನ್ನೆ ಎಲ್ಲ ಮಾಹಿತಿ ಸಂಗ್ರಹಣೆ ಮಾಡಿ ಒಂದು ದೊಡ್ಡ ಮೀಟಿಂಗ್ ನಾವು ಮಾಡ್ಕೊಂಡು ಫೈಲ್ ಬಿಲ್ಡಪ್ ಮಾಡ್ಕೊಂಡಿದೀವಿ. ನಾವು ಅವರಿಗೆ ಫಸ್ಟ್ ನೋಟಿಸ್ ಇಶ್ಯೂ ಮಾಡ್ತೀವಿ. ಏನಂತ ಇಶ್ಯೂ ಮಾಡ್ತೀವಿ? ಈ ಈ ಕೆಲಸ ಮಾಡ್ತಾ ಇದ್ದೀರಾ, ಇದಕ್ಕೆ ಎಲ್ಲಾ ಪರ್ಮಿಷನ್ ನೀವು ತಗೊಂಡಿದ್ದೀರಾ ಅಂತ ಹೇಳಿ ಒಂದು ಚೆಕ್ ಲಿಸ್ಟ್ ಕೊಡ್ತೀವಿ. ಮೂರ್ ದಿವಸ ಅವರಿಗೆ ಟೈಮ್ ಕೊಡ್ತೀವಿ. ಇದ್ರೊಳಗಡೆ ನನ್ನ ಪ್ರಕಾರ ಬೆಂಗಳೂರಲ್ಲಿ ಮೀಟಿಂಗ್ ಆಗುತ್ತೆ. ಇದು ನಮ್ಮ ಕ್ರಮ.